ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನಿವತ್ತು ಮಲೆನಾಡಿನ ಒಂದು ಸ್ಪೆಷಲ್ ಅಡುಗೆನ ತೋರಿಸ್ಕೊಡ್ತಾ ಇದ್ದೀನಿ. ತ್ರೀ ಇನ್ ಒನ್ ಅಡುಗೆ ಅಂತಲೂ ಕೂಡ ಹೇಳ್ಬೋದು. ಯಾಕಂತಂದರೆ ಇದನ್ನು ಗೊಜ್ಜಂತನಾದರೂ ಹೇಳ್ಬೋದು, ಮತ್ತು ಗಸಿ ಅಂತನಾದರೂ ಹೇಳ್ಬೋದು, ಜೊತೆಗೆ ಸಾಂಬಾರ್ ಅಂತ ಕೂಡ ಕರಿಬೋದು. ಹರವೆ ಸೊಪ್ಪು ಅಥವಾ ಬಸಳೆ ಸೊಪ್ಪು ಹಾಕಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಎರಡು ಸೊಪ್ಪನ್ನು ಹಾಕಿ ಅಂತ ಹೇಳ್ತಿದ್ದೀನಿ. ಈ ಅಡುಗೆನ ತುಂಬ ಸುಲಭವಾಗಿ ಮಾಡ್ಬೋದು ಮತ್ತು ಬೇಗವಾಗಿ ಕೂಡ ಮಾಡ್ಬೋದು. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಆಯಿತಾ? ಹಾಗಾದರೆ ಈ ಗೊಜ್ಜು ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಗೊಜ್ಜು ಅಥವಾ ಗಸಿ ಸಾಂಬಾರು, ಆವಾಗಲೇ ಹೇಳ್ದಂಗೆ ತ್ರೀ ಇನ್ ಒನ್ ಅಡುಗೆ. ನೋಡಿ, ಈಗ ನಾನು ಇಲ್ಲಿ ಬರೀ ಹರವೆ ಸೊಪ್ಪನ್ನು ಮಾತ್ರ ತಗೊಂಡಿದ್ದೀನಿ. ಒಂದು ಕಟ್ಟಾಗುವಷ್ಟು ಹರವೆ ಸೊಪ್ಪನ್ನು ತಗೊಂಡಿದ್ದೀನಿ. ಒಂದು ನಾಲ್ಕೈದು ಜನಕ್ಕಾದರೆ ಇಷ್ಟು ಸಾಕಾಗುತ್ತೆ. ಜಾಸ್ತಿ ಬೇಕಂದರೆ ಜನ ಜಾಸ್ತಿ ಇದ್ರೆ ಸ್ವಲ್ಪ ಸೊಪ್ಪು ಜಾಸ್ತಿ ಹಾಕ್ಕೊಳ್ಳಿ. ಹರವೆ ಸೊಪ್ಪನ್ನ ಚೆನ್ನಾಗಿ ಎರಡು ಸಲ ತೊಳೆದು ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಈರುಳ್ಳಿ, ಹಾಗೆ ಒಂದು ಟೊಮೆಟೊ. ಟೊಮೆಟೊ ಬಳಸುವಾಗ ಒಂದೇ ಟೊಮೆಟೊ ಹಾಕಿ, ಜಾಸ್ತಿ ಟೊಮೆಟೊ ಹಾಕಕ್ಕೆ ಹೋಗಬೇಡಿ. ಇದಕ್ಕೆ ಹುಳಿ ಅಂಶ ಜಾಸ್ತಿ ಬೀಳಬಾರ್ದು, ಸ್ವಲ್ಪ ಹುಳಿ ಇದೆ ಅಂತ ಅನಿಸ್ಬೇಕು ಅಷ್ಟೇ. ಅದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೆಟೊ ಇಷ್ಟೇ ತಗೊಂಡಿದ್ದೀನಿ. ನಂತರ ಇದಕ್ಕೆ ಬೇಳೆ ಬೇಕಾಗುತ್ತೆ. ನಾನು ಈಗಾಗಲೇ ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ನೋಡಿ, ಬೇಳೆ ಈ ರೀತಿಯಾಗಿ ತುಂಬ ಚೆನ್ನಾಗಿ ನುಣ್ಣಗೆ ಬೇಯಬೇಕು. ಒಂದೆರಡು ವಿಸಿಲಾದರೂ ಹಾಕೋಬೇಕಾಗುತ್ತೆ. ಅಷ್ಟು ಹಾಕಿದರೆ ಸಾಕು, ನುಣ್ಣಗೆ ಬೆಂದಿರುತ್ತೆ. ನಂತರ ಈಗ ಇದಕ್ಕೆ ನಾನು ಇವಾಗ ಇದಕ್ಕೆ ಈ ಸೊಪ್ಪು ಮತ್ತು ಟೊಮೆಟೊ, ಈರುಳ್ಳಿ ಹಾಕಿ ಬೇಯಿಸ್ಕೊಂಡ್ಬಿಡ್ತೀನಿ. ಹಾಗೇನೆ ಬೇಯಿಸ್ಕೋಬೋದು, ಕುಕ್ಕರ್ಗೆ ಹಾಕ್ಬೇಕಂತ ಏನಿಲ್ಲ. ನಾನೀಗ ಬೇಗ ಆಗಲಿ ಅಂತ ಕುಕ್ಕರ್ಗೆ ಹಾಕೊಳ್ತಾ ಇದ್ದೀನಿ. ನೋಡಿ, ಈಗ ಸೊಪ್ಪು ಪೂರ್ತಿ ಹಾಕೊಂಡಾಯ್ತಲ್ಲ, ಸೊಪ್ಪು, ಈರುಳ್ಳಿ, ಟೊಮೆಟೊ ಇದು ಮೂರನ್ನು ಹಾಕ್ಕೊಂಡಿದ್ದೀನಿ. ಈಗ ಜೊತೆಗೀಗ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಮಾತ್ರ ಹಾಕೊಳ್ತಿದ್ದೀನಿ, ಯಾಕೆಂದರೆ ಮತ್ತೆ ಬೇಕು ಅಂದರೆ ನೋಡ್ಕೊಂಡು ಹಾಕೋಬೋದು. ನಾನಿಲ್ಲಿ ನೀರನ್ನು ಬಳಸ್ತಾ ಇಲ್ಲ ಈಗ ಸೊಪ್ಪು ಹಾಕಿದ ಮೇಲೆ, ಯಾಕೆಂದರೆ ಬೇಳೆ ಬೆಂದಿದ್ದ ನೀರೇ ಸ್ವಲ್ಪ ಇದೆ, ಅಷ್ಟು ಇದ್ದರೆ ಸಾಕಾಗುತ್ತೆ. ಇದು ಸ್ವಲ್ಪ ಗಸಿ ಅಂದರೆ ಸಾಂಬಾರಷ್ಟು ತೆಳುವಾಗಿರಲ್ಲ, ತುಂಬ ಗಟ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನೀರನ್ನು ಜಾಸ್ತಿ ಬಳಸೋದಿಲ್ಲ. ಈಗ ಇದನ್ನು ಒಂದು ವಿಜಿಲ್ ಹಾಕ್ಕೊಳ್ತೀನಿ, ಮುಚ್ಚಳ ಮುಚ್ಚಿಬಿಟ್ಟು. ಇದು ಬೇಯ್ತಾ ಇರಲಿ. ಅಷ್ಟರ ತನಕ ಇದಕ್ಕೊಂದು ಮಸಾಲ ಹುರ್ಕೋಬೇಕು. ಅದಕ್ಕೆ ಮಸಾಲೆಗೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ಬಾಣಲೆ ಬಿಸಿಗಿಟ್ಬಿಟ್ಟು ಒಂದು ಕಾಲು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ಹಾಕೋಬೇಕು. ನಾನಿಲ್ಲಿ ಬ್ಯಾಡಗೆ ಮೆಣಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ತುಂಬ ಖಾರ ತಿನ್ನಲ್ಲ ನಮ್ಮ ಮನೇಲಿ, ಅದಕ್ಕೋಸ್ಕರ ಬ್ಯಾಡಗೆ ಮೆಣಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ. ನಂತರ ನಿಮಗೆ ಜಾಸ್ತಿ ಖಾರ ಬೇಕೆಂದರೆ ಖಾರದ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಇದನ್ನು ತುಂಬ ಚೆನ್ನಾಗಿ ಹುರ್ಕೋಬೇಕು, ಗರಿ ಗರಿ ಆಗೋ ತನಕ ಹುರ್ಕೊಂಡ್ರೆ ಆಯಿತು. ಬಿಸಿಲಿಗೆ ಹಾಕಿದರೆ ಮೆಣಸಿನ್ಕಾಯಿ ಬೇಗ ಗರಿ ಗರಿ ಆಗುತ್ತೆ. ಸ್ವಲ್ಪ ಈಗ ಮಳೆಗಾಲ ಆಗಿರೋದ್ರಿಂದ ಅಷ್ಟು ಬೇಗವಾಗಿ ಗರಿ ಗರಿ ಆಗಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಹುರ್ಕೋಬೇಕು ಹಿಂಗೆ.
ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಾಗಿದೆ. ಈಗ ಇದಕ್ಕೆ ನಾನು ಧನಿಯನ್ನ ಸೇರಿಸ್ಕೊಳ್ತಿದ್ದೀನಿ. ಧನಿಯಾ ಎಷ್ಟು ಸೇರಿಸ್ಕೊಳ್ತಿದ್ದೀನಿ ಅಂದರೆ ಒಂದು ಅರ್ಧ ಚಮಚದಷ್ಟು, ಜಾಸ್ತಿ ಧನಿಯಾನು ಕೂಡ ಬೇಕಾಗಿಲ್ಲ. ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಅನ್ಕೋಬೋದು ಈ ಥರ ಗೊಜ್ಜು ಮಾಡಬೇಕಂದ್ರೆ ಇನ್ನೂ ಮಸಾಲ ಪದಾರ್ಥಗಳು ಜಾಸ್ತಿ ಹಾಕಬೇಕೇನ ಅಂತ. ಖಂಡಿತ ಇಲ್ಲ, ಇದಕ್ಕೆ ಇಷ್ಟೇ ಮಸಾಲ, ಹುರ್ಕೊಳ್ಳೋದಕ್ಕೆ ಇಷ್ಟೇ ಮಸಾಲ ಉಪಯೋಗಿಸೋದು. ಆಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಯಾವಾಗ ಹಾಕಬೇಕಂದ್ರೆ ರುಬ್ಬುವಾಗ ಹಾಕೋಬೇಕು, ಈಗಲೇ ಹಾಕಬಾರ್ದು ಇದಕ್ಕೆ. ನೋಡಿ, ಇವಾಗ ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಜೀರಿಗೆ ಮತ್ತು ಧನಿಯದ್ದು ಅಂದರೆ ಕೊತ್ತಂಬರಿದ್ದು ಘಮ ಬರೋ ತನಕ ಹುರ್ಕೊಂಡ್ರೆ ಸಾಕು. ಈಗ ಘಮ ಬರ್ತಾ ಇದೆ, ಇಷ್ಟು ಹುರ್ಕೊಂಡ್ರೆ ಸಾಕು. ನಾನು ಇದನ್ನು ಇಳಿಸ್ಕೊಡ್ತೀನಿ. ಇವಾಗ ಮಸಾಲೆ ಎಲ್ಲ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ನಾನು ಹಾಕ್ಕೊಳ್ತೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಒಂದು ಅರ್ಧ ಹೋಳಾಗೋಷ್ಟು ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ನಮ್ಮ ಮಲೆನಾಡು ಕಡೆ ಸ್ವಲ್ಪ ತೆಂಗಿನಕಾಯಿ ಬಳಸೋದು ಜಾಸ್ತಿ, ಹಾಗಾಗಿ ಒಂದು ಅರ್ಧ ಹೋಳಾಗೋಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಎರಡು ಮೂರು ಚಿಟಿಕೆ ಆಗೋಷ್ಟು ಅರಿಶಿನ ಸೇರಿಸ್ಕೋಬೇಕು. ಜಾಸ್ತಿ ಹಾಕೋದು ಬೇಡ, ಒಂದು ಎರಡು ಮೂರು ಚಿಟಿಕೆ ಆಗೋಷ್ಟು ಹಾಕೊಂಡ್ರೆ ಆಯಿತು. ಮತ್ತೊಂದು ವಿಶೇಷವಾಗಿ ಈ ಅಡುಗೆಗೆ ಬಳಸುವಂಥದ್ದು ಸಾಸಿವೆ. ಸಾಸಿವೆನ ಈ ರೀತಿಯಾಗಿ ಹಸಿಯಾಗಿ ಹಾಕೋಬೇಕು, ಯಾವುದೇ ಕಾರಣಕ್ಕೂ ಹುರಿಬಾರ್ದು. ಇದರಲ್ಲಿ ಹೀಗೆ ಹಾಕೋದ್ರಿಂದ ವಿಶೇಷವಾದ ಒಂದು ಪರಿಮಳ ಬರುತ್ತೆ. ಮತ್ತು ಇದು ಸೊಪ್ಪು ಎಲ್ಲ ತಿಂದರೆ ಮಳೆಗಾಲದಲ್ಲಿ ಥಂಡಿ ಅಂತೆಲ್ಲ ಹೇಳ್ತಾರಲ್ಲ, ಆ ಥಂಡಿ ಈ ಸಾಸಿವೆ ಹಾಕೋದ್ರಿಂದ ಆಗೋದಿಲ್ಲ. ಅದಕ್ಕೋಸ್ಕರ ಸಾಸಿವೆನ ಹಸಿಯಾಗಿ ಹಾಕೋಬೇಕು. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊತೀನಿ. ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ. ಈಗ ನೋಡಿ, ಇವಾಗ ಬೇಳೆ ಸೊಪ್ಪು ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ನಾನು ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಕುಕ್ಕರಲ್ಲೇ ಕೂಡ ಮಾಡ್ಬೋದು, ಆದರೆ ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಈ ರೀತಿಯಾಗಿ ನುಣ್ಣಗೆ ರುಬ್ಕೋಬೇಕು, ತರಿ ತರಿಯಾಗಿ ರುಬ್ಕೋಬಾರ್ದು. ಈ ಮಸಾಲೆಗೆ ಮತ್ತೆ ಜಾಸ್ತಿ ನೀರು ಕೂಡ ಹಾಕೋಬಾರ್ದು. ಮತ್ತು ಗೊಜ್ಜು ಮಾಡ್ತಾ ಇದೆಯಲ್ಲ ಅದಕ್ಕೂ ಕೂಡ ಅಷ್ಟೇ ಜಾಸ್ತಿ ನೀರು ಸೇರಿಸ್ಬಾರ್ದು. ಗಸಿ ಅಂದರೆ ಗೊತ್ತಲ್ಲ, ಸ್ವಲ್ಪ ಗಟ್ಟಿಗೆ ಇರುತ್ತೆ, ಆ ಥರ ಇದ್ರೇ ಚಂದ ಅದು. ಈಗ ಮಸಾಲೆ ಎಲ್ಲ ಹಾಕ್ಕೊಂಡಾಯ್ತು.
ಮಸಾಲೆ ಎಲ್ಲ ಸೇರಿಸಿ ಆದಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಒಂದೆರಡು ಕುದಿಯಾದರೂ ಚೆನ್ನಾಗಿ ಬರಬೇಕು. ಅದ್ರ ಜೊತೆಗೆ ಇದಕ್ಕೊಂದು ಬೆಳ್ಳುಳ್ಳಿ ಒಗ್ಗರಣೆ ಕೂಡ ಹಾಕೋಬೇಕು. ಇದು ಕುದಿಯೋ ತನಕ ಬೆಳ್ಳುಳ್ಳಿ ಒಗ್ಗರಣೆನ ರೆಡಿ ಮಾಡಿ ಇಟ್ಕೊಳ್ತೀನಿ.
ಒಗ್ಗರಣೆಗೆ ಬಾಣಲೆ ಇಟ್ಕೊಂಬಿಟ್ಟು ಇದಕ್ಕೆ ಒಂದೆರಡು ಚಮಚ ಎಣ್ಣೆಯನ್ನು ಹಾಕೋಬೇಕು. ಆನಂತರ ಚೆನ್ನಾಗಿ ಕಾಯಕ್ಕೆ ಬಿಡಬೇಕು. ಈಗ ಇದಕ್ಕೆ ಸಾಸಿವೆ ಹಾಕೋಬೇಕು. ಸಾಸಿವೆಯಲ್ಲಿ ನಾನು ಕಾಲು ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಬೆಳ್ಳುಳ್ಳಿನೂ ಕೂಡ ಹಾಕೋಬೇಕು ಅಂದೆಲ್ಲ. ಬೆಳ್ಳುಳ್ಳಿನ ಈ ರೀತಿಯಾಗಿ ಸಿಪ್ಪೆ ಸಮೇತವಾಗಿ ಜಜ್ಜಿ ಹಾಕೋಬೇಕು. ಸಿಪ್ಪೆ ಇಲ್ಲದೆ ಹಾಕ್ಕೋಬಾರ್ದು, ಆವಾಗ ರುಚಿ ಬರೋದಿಲ್ಲ. ಅದಕ್ಕೋಸ್ಕರ ಸಿಪ್ಪೆ ಸಮೇತವಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಆಮೇಲೆ ಇದನ್ನು ಹೊಂಬಣ್ಣ ಬರೋ ತನಕ ಕಾಯಿಸ್ಕೋಬೇಕು. ಹಾಗಂತ ಜೋರು ಉರಿ ಇಟ್ಕೊಂಡು ಕಾಯಿಸ್ಕೋಬೇಡಿ, ನಿಧಾನವಾಗಿ ಉರಿ ಇಟ್ಕೊಂಡು ಹೊಂಬಣ್ಣ ಬರೋ ತನಕ ಕಾಯಿಸ್ಕೊಳ್ಳಿ. ನೋಡಿ, ಈಗ ಇಷ್ಟಕ್ಕಾದರೆ ಸಾಕು. ಇದನ್ನು ನಾನು ಸಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆನ ಸಾರಿಗೆ ಹಾಕೋ ವಿಡಿಯೋ ಸ್ಕಿಪ್ ಆಗಿದೆ, ಹಾಗಾಗಿ ತೋರ್ಸೋಕ್ಕಾಗ್ತಿಲ್ಲ. ಆದರೆ ಒಗ್ಗರಣೆನ ಈ ಸಾರಿಗೆ ಹಾಕಿ ಕಲಿಸ್ಕೊಂಡಿದ್ದೀನಿ ಈಗ. ನಂತರ ಇದನ್ನು ನಾನು ಒಂದು ದೋಸೆಗೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಚಪಾತಿ ರೊಟ್ಟಿ ಜೊತೆನೂ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ, ತ್ರೀ ಇನ್ ಒನ್ ಅಡುಗೆ ಎಷ್ಟು ಸುಲಭವಾಗಿ ಮಾಡ್ಬೋದು ಮತ್ತು ಎಷ್ಟು ಬೇಗವಾಗಿ ಮಾಡ್ಬೋದು ಅಂತ. ಇದು ಚಪಾತಿಗೆ, ರೊಟ್ಟಿಗೆ ಮತ್ತು ದೋಸೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಸರಿ ಹೊಂದುತ್ತೆ. ನಾನಿಲ್ಲಿ ದೋಸೆ ಇತ್ತು, ಹಾಗಾಗಿ ದೋಸೆ ಜೊತೆ ಹಾಕ್ಕೊಂಡು ತಿಂತಾ ಇದ್ದೀನಿ. ತಿಂದ್ಬಿಟ್ಟು ರುಚಿ ಹೇಗಿದೆ ಅಂತ ಹೇಳ್ತೀನಿ ನಿಮಗೂ. ರುಚಿ ಅಂತೂ ತುಂಬ ಸೂಪರಾಗಿ ಬಂದಿದೆ. ಖಂಡಿತ ಈಗ ಗೊಜ್ಜು ರೆಸಿಪಿನ ನಿಮ್ಮನೇಲೂ ಕೂಡ ಟ್ರೈ ಮಾಡಿ. ಹಾಗೆ ನೀವು ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ಲಾ, ಹೋಗಿ ಬರಲಾ. ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.